ಪ್ರತಿ ವರ್ಷ ಲಕ್ಷಾಂತರ ಹೊಸ ಇನ್ವೆಸ್ಟರ್ಸು ಸ್ಟಾಕ್ ಮಾರ್ಕೆಟ್ಗೆ ಅನೇಕ ಆಸೆಗಳನ್ನು ಇಟ್ಕೊಂಡು, ಅನೇಕ ಕನಸುಗಳನ್ನ ಕಟ್ಕೊಂಡ್ಬಿಟ್ಟು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾರೆ. ಅವ್ರು ಎಂಟ್ರಿ ಕೊಟ್ಟಾಗ ಅವ್ರದ್ದು ಒಂದೇ ಒಂದು ಆಸೆ ಇರುತ್ತೆ, ಒಂದೇ ಒಂದು ಕನಸು ಏನಿರುತ್ತೆ ಅಂತಂದರೆ ಮಲ್ಟಿ ಬ್ಯಾಗರ್ ರಿಟರ್ನ ಜನರೇಟ್ ಮಾಡಬೇಕು, ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಷನ್ ಮಾಡ್ಬೇಕಂತ ಹೇಳಿ ಹೊಸ ಇನ್ವೆಸ್ಟರ್ಸ್ದು ಆಸೆ ಆಗಿರುತ್ತೆ. ಆದರೆ ಹೊಸ ಇನ್ವೆಸ್ಟರ್ಸ್ಗಳಲ್ಲಿ ಕೇವಲ ಬೆರಳೆಣಿಕೆಯಷ್ಟೇ ಜನ ಮಾತ್ರ ಸಕ್ಸಸ್ಸನ್ನು ಸಾಧಿಸ್ತಾರೆ, ಮಿಕ್ಕಿಯೋರು ಫೇಲ್ಯೂರ್ ಆಗ್ತಾರೆ. ಇವರು ಫೇಲ್ಯೂರ್ ಆಗೋದಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಆರಂಭಿಕ ಹಂತದಲ್ಲಿ ಇವ್ರಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂತ ಗೊತ್ತಿರೋದಿಲ್ಲ. ಆ ಕಾರಣದಿಂದಾಗಿ ಅನೇಕ ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳನ್ನು ತಿದ್ಕೊಳ್ಳದೆ ಮಾಡಿರುವಂಥ ತಪ್ಪುಗಳನ್ನು ಪದೇ ಪದೇ ಮಾಡಿ ಕೊನೆಗೆ ಇಲ್ಲಿಂದ ಫೇಲ್ಯೂರ್ ಆಗ್ತಾರೆ, ಇಲ್ಲಿ ಸೋಲ್ತಾರೆ. ಸ್ನೇಹಿತರೆ, ಯಾವುದೇ ಇಂಡಸ್ಟ್ರಿ ಇರಲಿ, ಯಾವುದೇ ಕೆಲಸ ಇರಲಿ, ನೀವು ಎಷ್ಟೇ ಎಕ್ಸ್ಪರ್ಟ್ ಇದ್ದರು, ನಿಮ್ಮ ಹತ್ರ ಎಷ್ಟೇ ನಾಲೆಜ್ ಇದ್ರೂ ಕೂಡ ಆರಂಭಿಕ ಹಂತದಲ್ಲಿ ಕೆಲವೊಂದಿಷ್ಟು ತಪ್ಪುಗಳಾಗೇ ಆಗತ್ತೆ. ಆ್ಯಸ್ ಅ ಇನ್ವೆಸ್ಟರ್ಸ್ ನಾವೇನು ಮಾಡಬೇಕು ಅಂತಂದರೆ ಆ ತಪ್ಪುಗಳನ್ನು ಸರಿಪಡಿಸ್ಕೋಬೇಕು, ಕಲಿಬೇಕು. ಅಂದಾಗ ಮಾತ್ರ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ, ನಾವು ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಸ್ನೇಹಿತರೆ, ನಾನು ಕೂಡ ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿ ಹತ್ರ ಹತ್ರ ಏಳು ವರ್ಷ ಆಯಿತು. ಈ ಏಳು ವರ್ಷಗಳಲ್ಲಿ ನಾನು ಕೂಡ ಅನೇಕ ತಪ್ಪುಗಳನ್ನು ಮಾಡಿದ್ದೀನಿ, ಮಿಸ್ಟೇಕ್ಸ್ಗಳನ್ನು ಮಾಡಿದ್ದೀನಿ. ಸೊ ಸುಮಾರು ವಿಷಯಗಳನ್ನು ಕಲ್ತಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಮಾಡಿದಂಥ ತಪ್ಪುಗಳ ಬಗ್ಗೆ, ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. Let's get started. ನನ್ನ ಮೊದಲನೇ ಮಿಸ್ಟೇಕ್ ಬಂದ್ಬಿಟ್ಟು Trading. ಸ್ನೇಹಿತರೆ, ನಾವು Stock Market ಅಂತ ಬಂದಾಗ ನಮ್ಗೆ ಎರಡು ಆಪ್ಷನ್ಸ್ ಇದೆ. ಒಂದು, ನೀವು ಇನ್ವೆಸ್ಟರ್ ಆಗ್ಬೋದು, ಇನ್ನೊಂದು ಟ್ರೇಡರ್ ಆಗ್ಬೋದು. ಇನ್ವೆಸ್ಟ್ಮೆಂಟಲ್ಲಿ ನೀವು ಲಾಂಗ್ ಟರ್ಮ್ ಹೂಡಿಕೆ ಮಾಡಬೇಕಾಗತ್ತೆ, ಅಂದಾಗ ಮಾತ್ರ ನಿಮ್ಗೆ ವೆಲ್ತ್ ಕ್ರಿಯೇಷನ್ ಆಗುತ್ತೆ, ಅಂದಾಗ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ ಸುಮಾರು ಜನ ಲಾಂಗ್ ಟರ್ಮ್ ಯಾರಪ್ಪ ಮಾಡ್ತಾರೆ ಅಂಥೇಳಿ ಟ್ರೇಡಿಂಗಿಗೆ ಇಳಿತಾರೆ. ಟ್ರೇಡಿಂಗಲ್ಲಿ ನಾವು ಶಾರ್ಟ್ ಟರ್ಮಲ್ಲಿ ದುಡ್ಡು ಮಾಡ್ಬೋದು, ಪ್ರತಿದಿನ ನಮ್ಗೆ ದುಡ್ಡು ಬರುತ್ತೆ ಅಂಥೇಳಿ ಎಲ್ಲರೂ Trading ಇಳಿತಾರೆ. ಅದೇ ರೀತಿಯಾಗಿ ನಾನು ಕೂಡ ಅರ್ಲಿ ಸ್ಟೇಜ್ಗಳಲ್ಲಿ ಲಾಂಗ್ ಟರ್ಮ್ ಮಾಡೋದು ಬೇಡ ಅಂಥೇಳಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದೆ. ಅರ್ಲಿ ಸ್ಟೇಜಲ್ಲಿ ಟ್ರೇಡಿಂಗಲ್ಲಿ ಕೆಲವೊಂದಿಷ್ಟು ದುಡ್ಡನ್ನು ಕಳ್ಕೊಂಡೆ. ಹೋಗ್ತಾ ಹೋಗ್ತಾ ನನಗೆ ಅರ್ಥ ಆಗಿ ಸ್ಟಾರ್ಟ್ ಆಯಿತು, Trading ಅನ್ನೋದು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಇದು ನೋಡೋದಕ್ಕೆ ತುಂಬ ಸಿಂಪಲ್ ಆಗಿ ಕಾಣುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, but it is not easy as we think. ಸ್ನೇಹಿತರೆ, ನಾನು Trading ಮಾಡೋದು ತಪ್ಪಂತ ಹೇಳ್ತಾ ಇಲ್ಲ. ನೀವೇನಾದರೂ Trading ಮಾಡಬೇಕು ಅಂತಂದರೆ ಮೊದಲೇದಾಗಿ ನಿಮಗೆ Stock Market ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು, ಟೆಕ್ನಿಕಲ್ ಅನಾಲಿಸಿಸ್ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಈ ಟೆಕ್ನಿಕಲ್ ಅನಾಲಿಸಿಸ್ ಮೂಲಕ ನಿಮಗೆ ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು, ಎಲ್ಲಿ ಟಾರ್ಗೆಟ್ ಇಡಬೇಕು, ಯಾವ ರೀತಿ ರಿಸ್ಕನ್ನು ಮ್ಯಾನೇಜ್ ಮಾಡಬೇಕು, ಸೊ ಇದೆಲ್ಲವೂ ನಿಮಗೆ ಭಾಳ ಡೆಪ್ತಾಗಿ ಗೊತ್ತಿರಬೇಕು. ಅದಾದಮೇಲೆ ಎಫ್ ಎನ್ ಒ ಮಾರ್ಕೆಟ್ ಬಗ್ಗೆ ಗೊತ್ತಿರಬೇಕು. ಎಫ್ ಎನ್ ಒ ಮಾರ್ಕೆಟ್ನಲ್ಲಿ ಒಂದು ಎರಡು ಮೂರು ವರ್ಷ ಆದರೂ ನೀವು ಪ್ರಾಕ್ಟಿಕಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಅದಾದಮೇಲೆ ಟ್ರೇಡಿಂಗನ್ನು ನೀವು ಫುಲ್ ಟೈಮ್ ಆಗಿ ಮಾಡ್ಬೋದು. ಸ್ನೇಹಿತರೆ, Trading ಅನ್ನೋದು it's a full time job, it's a profession. ಇದನ್ನು ಪ್ರೊಫೆಷ್ನಲ್ ಆಗಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡಿದರೆ ಮಾತ್ರ ನೀವೊಂದು ಪ್ರಾಫಿಟಬಲ್ ಎಜ್ಜಿಗೆ ಬರ್ಬೋದು. ಒಂದಿನ ಎರಡು ದಿನದಲ್ಲಿ ನೀವು ಟ್ರೇಡಿಂಗನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಟ್ರೇಡಿಂಗಲ್ಲಿ ನೀವು ಯಾವುದೇ ಕಾರಣಕ್ಕೂ ದುಡ್ಡು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಟ್ರೇಡಿಂಗಲ್ಲಿ ಇನ್ನೊಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಏನಂತಂದರೆ, ನೀವು ಎಷ್ಟೇ ಎಕ್ಸ್ಪರ್ಟ್ ಇದ್ದರು, ನಿಮ್ಮ ಹತ್ರ ಎಷ್ಟೇ ನಾಲೆಜ್ ಇದ್ದರು, ಎಷ್ಟೇ ದುಡ್ಡಿದ್ರೂ ಕೂಡ ಕೆಲವೊಂದು ಸಲ ಲಾಸ್ ಆಗೇ ಆಗುತ್ತೆ. ಆ ಲಾಸನ್ನು ತಡ್ಕೊಳ್ಳುವಂಥ ಶಕ್ತಿ ನಿಮಗಿರಬೇಕು. ಅದ್ರ ಜೊತೆ ಜೊತೆಗೆ SEBI, Security Exchange Board of India ಅವರೊಂದು ರಿಪೋರ್ಟನ್ನು ಬಿಟ್ಟಿದ್ದಾರೆ. ಏನಂತಂದರೆ, ಟ್ರೇಡ್ ಮಾಡುವಂಥ ನೂರು ಜನರಲ್ಲಿ ತೊಂಬತ್ತೈದು ಪರ್ಸೆಂಟೇಜ್ ಜನ ಇಲ್ಲಿ ದುಡ್ಡನ್ನು ಕಳ್ಕೊತಾರೆ, ಕೇವಲ ಬೆರಳೆಣಿಕೆಯಷ್ಟೇ ಜನ ಮಾತ್ರ ಇಲ್ಲಿ ಸಕ್ಸಸ್ಸನ್ನು ಸಾಧಿಸ್ತಾರೆ ಅಂತ ಹೇಳ್ತಾರೆ. ಸೊ ಈ ಸಕ್ಸಸ್ಸನ್ನು ಸಾಧಿಸೋರು ಯಾರಂತಂದರೆ ಪ್ರೊಫೆಷ್ನಲ್ಸ್, ಎಕ್ಸ್ಪರ್ಟ್, ಫುಲ್ ಟೈಮ್ ಆಗಿ ಯಾರು ಇದನ್ನು ಮಾಡ್ತಾರೆ ಅವ್ರು ಮಾತ್ರ ಇಲ್ಲಿ ಲಾಭವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಅರ್ಲಿ ಸ್ಟೇಜಲ್ಲಿ ನೀವು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಾಗ Trading ಮೇಲೆ ಹೆಚ್ಚು ಫೋಕಸ್ ಮಾಡಬೇಡಿ, ಇನ್ವೆಸ್ಟ್ಮೆಂಟ್ ಮೇಲೆ ಹೆಚ್ಚು ಫೋಕಸ್ ಮಾಡಿ. ನನ್ನ ಎರಡನೇ ಮಿಸ್ಟೇಕ್ಸ್ ಬಂದ್ಬಿಟ್ಟು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡಿದ್ದು. ಸ್ನೇಹಿತರೆ, ನಾನು ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ನಾನು ಮಾಡಿದಂಥ ಒಂದು ದೊಡ್ಡ ತಪ್ಪೇನಂತಂದರೆ, ನಾನು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳಾದಂಥ H D F C bank, I C I C I bank, Reliance industry, Titan, Kotak ಈ ರೀತಿ ಬ್ಲೂ ಚಿಪ್ ಸ್ಟಾಕ್ಸ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೆ. ನಾನೇನು ಯೋಚನೆ ಮಾಡ್ತಿದ್ದೆ ಅಂತಂದರೆ, ಈ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳು, ಈ ಬ್ಲೂ ಚಿಪ್ ಸ್ಟಾಕ್ಸ್ಗಳು ಆಲ್ರೆಡಿ ಎಷ್ಟು ಬೆಳಿಬೇಕು ಅಷ್ಟು ಬೆಳೆದು ಬಿಟ್ಟಿದ್ದಾವೆ, ವೆಲ್ತ್ ಕ್ರಿಯೇಷನ್ ಮಾಡಿಬಿಟ್ಟಿದ್ದಾವೆ, ಮಲ್ಟಿ ಬ್ಯಾಗರ್ ರಿಟರ್ನ್ನ ಜನರೇಟ್ ಮಾಡಿಬಿಟ್ಟಿದ್ದಾವೆ. ಫರ್ದರ್ ಇವು ಗ್ರೋತ್ ಆಗೋದಲ್ಲ, ಫರ್ದರ್ ಇವು ಬೆಳೆಯೋದಿಲ್ಲ, ಫರ್ದರ್ ಇವು ನಮಗೆ ರಿಟರ್ನ್ನ ಜನರೇಟ್ ಮಾಡಲ್ಲ ಅನ್ನೋದು ನನ್ನ ಥಿಂಕಿಂಗ್ ಆಗಿತ್ತು. ಸ್ನೇಹಿತರೆ, ಇದು ಅಬ್ಸಲ್ಯೂಟ್ಲಿ ರಾಂಗ್, ಇದು ಖಂಡಿತವಾಗಿಯೂ ತಪ್ಪು. ಸ್ನೇಹಿತರೆ, ಈ ಲಾರ್ಜ್ ಕ್ಯಾಪ್ ಕಂಪ್ನಿಗಳು ಆಲ್ರೆಡಿ ಬೆಳೆದಿರ್ಬೋದು, ಆಲ್ರೆಡಿ ಗ್ರೋ ಆಗಿರ್ಬೋದು, but it doesn't mean that further ಅವು ಗ್ರೋತ್ ಆಗಲ್ಲ, ಫರ್ದರ್ ಅವು ಬೆಳೆಯೋದಿಲ್ಲ ಅಂತ ಅರ್ಥ ಅಲ್ಲ. ಇವುಗಳ ಬಿಸ್ನೆಸ್ ಬಂದ್ಬಿಟ್ಟು ವೆಲ್ ಎಸ್ಟಾಬ್ಲಿಷ್ ಆಗಿದೆ. They are the market leader in their respective segment. ಆ ಕಾರಣಕ್ಕೋಸ್ಕರ ಈ ಬಿಸ್ನೆಸ್ಗಳು ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಆಗುತ್ತೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಕನ್ಸಿಸ್ಟೆಂಟ್ ಆಗಿ ಈ ಸ್ಟಾಕ್ಸ್ಗಳು ರಿಟರ್ನ್ನ ಜನರೇಟ್ ಮಾಡ್ತವೆ. ಅದರ ಜೊತೆ ಜೊತೆಗೆ ಈ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳು ನೀವು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಂಪ್ನಿಗೆ ಕಂಪೇರ್ ಮಾಡಿದಾಗ ವಾಲಟಿಲಿಟಿ ತುಂಬ ಕಮ್ಮಿ ಇರುತ್ತೆ. ನಿಮ್ಮ ಪೋರ್ಟ್ಫೋಲಿಯೋಗೆ ಒಂದು ಸ್ಟೆಬಿಲಿಟಿಯನ್ನು ಕೊಡುತ್ತೆ. ನಿಮಗೆ ಹೈಯರ್ ರಿಟರ್ನ್ಗೋಸ್ಕರ ನೀವು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಂಪ್ನಿಗಳು ಹೈಯರ್ ವಾಲಟಿಲಿಟಿಯನ್ನು ಹೊಂದಿರ್ತವೆ. ಮಾರ್ಕೆಟ್ ಕರೆಕ್ಷನ್ ಆಗುವಾಗ ಈ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಂಪ್ನಿಗಳು ಇಪ್ಪತ್ತು ಪರ್ಸೆಂಟೇಜು ಮೂವತ್ತು ಪರ್ಸೆಂಟೇಜು ಕರೆಕ್ಷನ್ಸ್ ಆಗುತ್ತೆ. ಅದಕ್ಕೋಸ್ಕರ ಅರ್ಲಿ ಸ್ಟೇಜ್ಗಳಲ್ಲಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಹೆಚ್ಚು ಅಲೋಕೇಶನನ್ನು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಒಂದ್ಸಲ ನೀವು ಎಕ್ಸ್ಪರ್ಟ್ ಆಗಿ ಸ್ಟಾರ್ಟ್ ಮಾಡಿದ್ರಿ, ನಿಮ್ಗೊಂದ್ಸಲ ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಿಧಾನವಾಗಿ ನಿಮ್ಮ ಅಲೋಕೇಶನನ್ನು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಂಪ್ನಿಗಳಲ್ಲೂ ಕೂಡ ಲೇಟರ್ ಪಾರ್ಟ್ನಲ್ಲಿ ನೀವು ಇನ್ಕ್ರೀಸ್ ಮಾಡ್ಬೋದು. ಬಟ್ ಅರ್ಲಿ ಸ್ಟೇಜ್ಗಳಲ್ಲಿ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡೋಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಮಿಸ್ಟೇಕ್ಸ್ ಬಂದ್ಬಿಟ್ಟು investing into penny stocks. ಸ್ನೇಹಿತರೆ, ನಾನು ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ಆಬ್ವಿಯಸ್ಲಿ ಸ್ವಲ್ಪ ಅಮೌಂಟ್ ಕಮ್ಮಿ ಇತ್ತು. ಆ ಸಂದರ್ಭದಲ್ಲಿ ನನ್ನ ಅರ್ನಿಂಗ್ಸ್ನು ಕೂಡ ಕಮ್ಮಿ ಇತ್ತು. ಪ್ರತಿಯೊಬ್ಬರಿಗೂ ಏನು ಆಸೆ ಇರುತ್ತೆ, ಕಡಿಮೆ ದುಡ್ಡಲ್ಲಿ ಶೇರ್ಸ್ ಕ್ವಾಂಟಿಟಿ ಜಾಸ್ತಿ ಬರಬೇಕು, ಲಾಭ ಬರಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಇರುತ್ತೆ. ಅದೇ ರೀತಿಯಾಗಿ ಆ ಆಸೆ ನನಗೂ ಕೂಡ ಇತ್ತು. ಸೊ ಆ ಸಂದರ್ಭಗಳಲ್ಲಿ ನನ್ನ ಹತ್ರ ಸ್ವಲ್ಪ ದುಡ್ಡು ಕಮ್ಮಿ ಇತ್ತು. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೆ ಅಂತಂದರೆ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೆ. ನನಗೆ ಇವಾಗಲೂ ಕೂಡ ನೆನಪಿದೆ. ಸೊ ನಾನು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಕೆಲವೊಂದಿಷ್ಟು ಪೆನ್ನಿ ಸ್ಟಾಕ್ಸ್ಗಳಂತಂದರೆ ಸುಜ್ಲಾನ್ ಆ ಸಂದರ್ಭದಲ್ಲಿ ಒಂದು ಹತ್ತು ರೂಪಾಯಿ ಇತ್ತು. ಅಲ್ಲೂ ಕೂಡ ನಾನು ಸುಮಾರು ಶೇರ್ ತೊಗೊಂಡಿದ್ದೆ. ಅದಾದಮೇಲೆ ಸುಜ್ಲಾನ್ ಮತ್ತೆ ಫರ್ದರ್ ಕರೆಕ್ಷನ್ ಆಯಿತು, ಅಲ್ಲೊಂದು ಸ್ವಲ್ಪ ಲಾಸ್ ಆಯಿತು. ಆಮೇಲೆ ನಾನು ಆ ಸ್ಟಾಕನ್ನು ಕಂಪ್ಲೀಟಾಗಿ ಸೆಲ್ ಮಾಡಿದೆ. ಅದಾದಮೇಲೆ ಎಸ್ ಬ್ಯಾಂಕ್ ಆ ಸಂದರ್ಭದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇತ್ತು. ಎಸ್ ಬ್ಯಾಂಕ್ನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಅದು ಸುಮಾರು ದಿನ ಆದ್ರೂ ಕೂಡ ಗ್ರೋತ್ ಆಗಲಿಲ್ಲ. ಆಮೇಲೆ ನಾನು ಫಂಡಮೆಂಟಲಿ ಸ್ವಲ್ಪ ಅನಾಲಿಸಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದಮೇಲೆ ಎಸ್ ಬ್ಯಾಂಕನ್ನು ಕಂಪ್ಲೀಟಾಗಿ ಸೆಲ್ ಮಾಡಿದೆ ಲಾಸಲ್ಲಿ. ಸೊ ಅರ್ಲಿ ಸ್ಟೇಜ್ಗಳಲ್ಲಿ ಸೊ ನಾನು ಕೂಡ ಸುಮಾರು ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಸ್ವಲ್ಪ ದುಡ್ಡನ್ನು ಕಳೆದಿದ್ದೀನಿ. ಸ್ನೇಹಿತರೆ, ಪೆನ್ನಿ ಸ್ಟಾಕ್ಸ್ಗಳಲ್ಲಿ ನಿಮಗೆ ಸಕ್ಸಸ್ ಆಗೋ ರೇಷಿಯೋ ಇದೆಯಲ್ಲ, ಬಹಳ ರೇರು. ನೂರು ಸ್ಟಾಕ್ಸ್ಗಳಲ್ಲಿ ನಿಮಗೆ ಒಂದು ಅಥವಾ ಎರಡು ಸ್ಟಾಕ್ ಮಾತ್ರ ಸಕ್ಸಸ್ ಆಗ್ಬೋದು. ಮಿಕ್ಕಿರೋ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಪೆನ್ನಿ ಸ್ಟಾಕ್ಸ್ಗಳು ಫೇಲ್ಯೂರ್ ಆಗ್ತವೆ. ಆ ಕಾರಣಕ್ಕೋಸ್ಕರ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ಇನ್ನು ಸುಮಾರು ಜನ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದರೆ ಅವ್ರಿಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ ಅಂತೇಳಿ ಅವರ ಅಸಂಪ್ಷನ್ ಇರುತ್ತೆ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಕ್ವಾಂಟಿಟಿ ಮ್ಯಾಟರ್ ಆಗೋದಲ್ಲ, ಕ್ವಾಲಿಟಿ ಮ್ಯಾಟರ್ಸ್ ಆಗತ್ತೆ. ಕಂಪ್ನಿಯ ಬಿಸ್ನೆಸ್ಸು, ಫ್ಯೂಚರ್ ಗ್ರೋತು, ಲೀಡರ್ಶಿಪ್ಪು ಇದೆಲ್ಲವೂ ಮ್ಯಾಟರ್ ಆಗುತ್ತೆ. ನೀವು ಎಂಥದೇ ಪೆನ್ನಿ ಸ್ಟಾಕ್ಸಲ್ಲಿ ಹಾಕಿದ್ರು ಕೂಡ ಆ ಕಂಪ್ನಿ ಫಂಡಮೆಂಟಲಿ ಸ್ಟ್ರಾಂಗೇ ಇಲ್ಲ, ಸೊ ಆ ಕಂಪ್ನಿನಲ್ಲಿ ಯಾವುದೇ ರೀತಿ ದಮ್ಮೇ ಇಲ್ಲ ಅಂತಂದರೆ ಆ ಕಂಪ್ನಿ ನೀವು ಎಷ್ಟೇ ಕ್ವಾಂಟಿಟಿ ತೊಗೊಂಡ್ರು ಕೂಡ ಆ ಕಂಪ್ನಿ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಕ್ವಾಂಟಿಟಿ ಮ್ಯಾಟರ್ಸ್ ಆಗಲ್ಲ ಸ್ಟಾಕ್ ಮಾರ್ಕೆಟ್ನಲ್ಲಿ, ಕ್ವಾಲಿಟಿ ಮ್ಯಾಟರ್ಸ್ ಅಲಾಟ್. ಅದಕ್ಕೋಸ್ಕರ ಪೆನ್ನಿ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಮಿಸ್ಟೇಕ್ಸ್ ಬಂದ್ಬಿಟ್ಟು ನೋ ಐಡಿಯಾ ಅಬೌಟ್ Fundamentals ಮತ್ತು valuation. ಸ್ನೇಹಿತರೆ, ನಾನು ನನ್ನ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ಸ್ಟಾಕ್ಸ್ಗಳನ್ನು ನಾನು ರ್ಯಾಂಡಮ್ ಆಗಿ ಬೈ ಮಾಡ್ತಾ ಇದ್ದೆ. ಬೈ ಮಾಡಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಕೆಲವೊಂದು ಸಲ ಸ್ಟಾಕ್ಸ್ ಕೆಳಗಡೆ ಬರ್ತಾ ಇತ್ತು, ಕೆಲವೊಂದು ಸಲ ಮೇಲೆ ಹೋಗ್ತಾ ಇತ್ತು. ಕೆಳಗಡೆ ಬಂದಾಗ ಸೊ ಬೇಜಾರಾಗ್ಬಿಟ್ಟು ಆ ಸ್ಟಾಕ್ಸ್ಗಳನ್ನು ಸೆಲ್ ಮಾಡ್ತಾ ಇದ್ದೆ. ಈ ರೀತಿ ಸುಮಾರು ದಿನ ನಡೀತಾ ಇತ್ತು. ಸ್ವಲ್ಪ ದುಡ್ಡನ್ನು ಕಳ್ಕೊಂಡೆ. ಅದಾದಮೇಲೆ ನನಗೆ ಏನು ಅರ್ಥ ಆಯಿತು ಅಂತಂದರೆ, ಸ್ಟಾಕ್ಸ್ಗಳನ್ನು ರ್ಯಾಂಡಮ್ ಆಗಿ ನಾವು ಬೈ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಸ್ಟಾಕ್ಗಳನ್ನು ಫಸ್ಟು ನಾವು ಡೆಪ್ತಾಗಿ ಸ್ಟಡಿ ಮಾಡಬೇಕು, ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕು ಅಂತೇಳಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಆ ಕಂಪ್ನಿಯ ಬಿಸ್ನೆಸ್ ಏನು, ಬಿಸ್ನೆಸ್ ಯಾವ ರೀತಿ ವರ್ಕ್ ಆಗುತ್ತೆ, ಅದು ಪ್ರಾಡಕ್ಟ್ ಕಂಪ್ನಿನ ಸರ್ವಿಸ್ ಕಂಪ್ನಿನ, ಆ ಕಂಪ್ನಿಗಿರುವಂಥ ಕ್ಲೈಂಟ್ಸ್ ಯಾರು, ಕಂಪ್ನಿಗೆ ಯಾವ ರೀತಿ ರೆವೆನ್ಯೂ ಬರುತ್ತೆ, ಅದಕ್ಕೆ ಫ್ಯೂಚರಲ್ಲಿ ಬೆಳೆದಕ್ಕೆ ಅವಕಾಶ ಇದೆಯಲ್ಲೋ, ಈ ರೀತಿಯಾಗಿ ಪ್ರತಿಯೊಂದು ಪಾಯಿಂಟನ್ನು ಭಾಳ ಡೆಪ್ತಾಗಿ ಸ್ಟಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದ್ಸಲ ಆ ಬಿಸ್ನೆಸ್ ನನಗೆ ಅರ್ಥ ಆಗಿ ಸ್ಟಾರ್ಟ್ ಆದಮೇಲೆ ಸೊ ಆ ಕಂಪ್ನಿ ಬಗ್ಗೆ, ಕಂಪ್ನಿಯ ಇನ್ವೆಸ್ಟ್ಮೆಂಟ್ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಕನ್ವಿಕ್ಷನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಿಧಾನವಾಗಿ ನಾನು ಶೇರ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ನೇಹಿತರೆ, ನೀವು ಕೂಡ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಕಂಪ್ನಿಯ ಬಿಸ್ನೆಸ್ಸನ್ನು ಭಾಳ ಡೆಪ್ತಾಗಿ ಸ್ಟಡಿ ಮಾಡಬೇಕು. ಡೆಪ್ತಾಗಿ ಸ್ಟಡಿ ಮಾಡಾದಮೇಲೆ ಆ ಬಿಸ್ನೆಸ್ ನಿಮ್ಗೆ ಅರ್ಥ ಆಯಿತು, ಕನ್ವಿಕ್ಷನ್ ಬಂತು, ಕಾನ್ಫಿಡೆನ್ಸ್ ಬಂತು ಅಂದರೆ ಅದಾದಮೇಲೆ ನೀವು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ವರ್ತ್ ಅನಿಸುತ್ತೆ. ಬ್ಲೈಂಡಾಗಿ ನೀವು ಯಾವುದೋ ಒಂದು ಶೇರ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮಗೆ ಆ ಶೇರ್ ಕೆಳಗಡೆ ಹೋದಾಗ ಆ ಶೇರ್ಸನ್ನು ಹೋಲ್ಡ್ ಮಾಡೋದಕ್ಕೆ ಧೈರ್ಯ ಸಾಕಾಗಲ್ಲ. ಆ ಬಿಸ್ನೆಸ್ ನಿಮಗೆ ಚೆನ್ನಾಗಿ ಗೊತ್ತಿತ್ತು, ಬಿಸ್ನೆಸ್ ಫರ್ದರ್ ಬೆಳೆಯತ್ತಂತ ನಿಮ್ಗೆ ಗೊತ್ತಾದಾಗ ಕೆಳಗಡೆ ಹೋದಾಗ ನೀವು ಮತ್ತಷ್ಟು ಆ್ಯಡ್ ಆನ್ ಮಾಡ್ತೀರಾ. ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಫಂಡಮೆಂಟಲ್ ಅನಾಲಿಸಿಸ್ ತುಂಬಾ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಫಂಡಮೆಂಟಲ್ ಅನಾಲಿಸಿಸ್ ಜೊತೆ ಜೊತೆಗೆ valuation ಕೂಡ ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ. ವ್ಯಾಲ್ಯೂಯೇಷನ್ಸ್ ಅಂತಂದರೆ ಕಂಪ್ನಿ ಬಿಸ್ನೆಸ್ ಚೆನ್ನಾಗಿದೆ, ಫ್ಯೂಚರ್ ಗ್ರೋತ್ ಚೆನ್ನಾಗಿದೆ, ಆದರೆ ಶೇರ್ ಪ್ರೈಸ್ ಆಲ್ರೆಡಿ ಸುಮಾರು ಮೇಲ್ ಹೋಗಿದೆ ಅಂತಂದರೆ ಮೇಲ್ ಹೋಗಿರುವಂಥ ಶೇರ್ ಪ್ರೈಸನ್ನು ನೀವು ಬೈ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ಶೇರ್ ಪ್ರೈಸನ್ನು ನೀವು ಎಲ್ಲಿ ಬೈ ಮಾಡಬೇಕು ಅಂತಂದರೆ ಡಿಸ್ಕೌಂಟಲ್ಲಿ ಬೈ ಮಾಡಬೇಕು ಅಥವಾ ಆ್ಯಾವ್ರೇಜಲ್ಲಿ ಬೈ ಮಾಡಬೇಕು. ಒಂದು ವೇಳೆ ನೀವೇನಾದರೂ ಎಕ್ಸ್ಪೆನ್ಸಿವ್ ಲೆವೆಲಲ್ಲಿ ಬೈ ಮಾಡಿದ್ರೆ it doesn't make big difference for you. So share price expensive ಇದೆಯೋ, ರೀಸನೇಬಲ್ ಇದೆಯೋ ಅಥವಾ ಡಿಸ್ಕೌಂಟಲ್ಲಿ ಇದೆಯೋ ಅಂತ ಚೆಕ್ ಮಾಡೋದಕ್ಕೆ ಪಿ ಇ ರೇಷಿಯೋ ಅಂತ ಒಂದು ರೇಷಿಯೋ ಬರುತ್ತೆ. ಅದರ ಮೂಲಕ ಶೇರ್ valuation ನೀವು ಕಂಡುಹಿಡಿಬೋದು. ಅದಕ್ಕೋಸ್ಕರ ನೀವು ಯಾವುದಾದ್ರೂ ಒಂದು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಮೊದಲೇದಾಗಿ ಭಾಳ ಡೆಪ್ತಾಗಿ ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕು. ಅದಾದಮೇಲೆ valuation ತಿಳ್ಕೊಂಡು ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ವರ್ತ್ ಇರುತ್ತೆ. ನೆಕ್ಸ್ಟ್ ಮಿಸ್ಟೇಕ್ಸ್ ಬಂದ್ಬಿಟ್ಟು ಮ್ಯೂಚುವಲ್ ಫಂಡ್ಗಳನ್ನು ಅವಾಯ್ಡ್ ಮಾಡಿದ್ದು. ಸ್ನೇಹಿತರೆ, ನಾನು ನನ್ನ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ಅರ್ಲಿ ಸ್ಟೇಜಲ್ಲಿ ನಮಗೆ ಯಾರೂ ಹೇಳ್ಕೊಡ್ಲಿಲ್ಲ ಮ್ಯೂಚುವಲ್ ಫಂಡ್ ಎಷ್ಟು ಇಂಪಾರ್ಟೆನ್ಸು, ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ, ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂಥೇಳಿ ಯಾರೂ ಇದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ಲಿಲ್ಲ. ನನಗೆ ಇವಾಗ ಇವಾಗ ಅನ್ನಿಸ್ತಾ ಇದೆ ಅಂತಂದರೆ, ನಾನು ಅರ್ಲಿ ಸ್ಟೇಜ್ಗಳಲ್ಲಿ ಆ ಸಂದರ್ಭದಲ್ಲಿ ನನ್ನ ಹತ್ರ ಸುಮಾರು ದುಡ್ಡಿತ್ತು, ಆದರೂ ಕೂಡ ನಾನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ. ಸೊ ಇವಾಗ ಏನಾದರೂ ನಾನು ಮಾಡಿದರೆ ನನ್ನ ಹತ್ರ ಒಂದು ಒಳ್ಳೆ ಪೋರ್ಟ್ಫೋಲಿಯೋ ಇರ್ತಿತ್ತು. ಯಾಕೆ ಮ್ಯೂಚುವಲ್ ಫಂಡಿಂದ ನಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಂದರೆ, ಅರ್ಲಿ ಸ್ಟೇಜ್ಗಳಲ್ಲಿ ನಮಗೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಎಷ್ಟು ಲಾಂಗು ಆ ಶೇರ್ನ ಹೋಲ್ಡ್ ಮಾಡಬೇಕಂತೇಳಿ ನಮ್ಗೆ ಯಾವುದೇ ರೀತಿ ಐಡಿಯಾ ಇರೋದಿಲ್ಲ. ಆ ಸಂದರ್ಭಗಳಲ್ಲಿ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ದುಡ್ಡನ್ನು ನೋಡ್ಕೊಳ್ಳೋದಕ್ಕೆ ಫಂಡ್ ಮ್ಯಾನೇಜರ್ ಇರ್ತಾರೆ, ಅವ್ರಿಗೆ ಹದಿನೈದು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಮ್ಮ ಪರವಾಗಿ ಅವರು ಸ್ಟಾಕ್ಸ್ಗಳನ್ನು ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ, ನಮ್ಮ ಪೋರ್ಟ್ಫೋಲಿಯೋಗೆ ಒಂದು ಒಳ್ಳೆ ವ್ಯಾಲ್ಯೂ ಅಡಿಷನ್ನ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಅರ್ಲಿ ಸ್ಟೇಜಲ್ಲಿ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಮ್ಯೂಚುವಲ್ ಫಂಡಿಂದ ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದು. ಇನ್ನೊಂದು ಬೆನಿಫಿಟ್ ಏನಾಗುತ್ತೆ ಅಂತಂದರೆ, ನಿಮಗೊಂದು ಒಳ್ಳೆ ಡೈವರ್ಸಿಫಿಕೇಷನ್ ಸಿಗುತ್ತೆ. ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಕೇವಲ ಒಂದೆರಡು ಸ್ಟಾಕ್ಸ್ಗಳಲ್ಲಿ ಅಷ್ಟೇ ಇನ್ವೆಸ್ಟ್ಮೆಂಟ್ ಆಗಿರಲ್ಲ. So it is going to be invested into ಒಂದು ಮೂವತ್ತು ನಲ್ವತ್ತು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಎಲ್ಲ ಸೆಕ್ಟರ್ಸ್ಗಳಲ್ಲಿ, I T, pharma, banking ಎಲ್ಲ ಸೆಕ್ಟರ್ಸ್ಗಳಲ್ಲೂ ಇನ್ವೆಸ್ಟ್ಮೆಂಟ್ ಆಗಿ ನಿಮ್ಗೊಂದು ಒಳ್ಳೆ ಡೈವರ್ಸಿಫೈಡ್ ಆದಂಥ ಪೋರ್ಟ್ಫೋಲಿಯೋ ರೆಡಿ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ, ಸೊ ನೀವು ಎಸ್ ಐ ಪಿ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮಗೆ ರುಪಿ ಕಾಸ್ಟ್ ಆ್ಯಾವ್ರೇಜಿಂಗ್ ತುಂಬ ಚೆನ್ನಾಗಾಗತ್ತೆ. Stock Market ಮೇಲ್ಗಡೆ ಹೋದಾಗ ನಿಮಗೆ ಯೂನಿಟ್ಗಳು ಕಮ್ಮಿ ಸಿಗುತ್ತೆ. ಅದೇ Stock Market ಕೆಳಗಡೆ ಹೋದಾಗ ನಿಮ್ಗೆ ಯೂನಿಟ್ಗಳು ಜಾಸ್ತಿ ಸಿಗ್ಬಿಟ್ಟು ನಿಮಗೆ ಒಳ್ಳೆ ರುಪಿ ಕಾಸ್ಟ್ ಆ್ಯಾವ್ರೇಜಿಂಗ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಅರ್ಲಿ ಸ್ಟೇಜಲ್ಲಿ ನಿಮಗೆ Stock Market ಬಗ್ಗೆ ಏನು ಗೊತ್ತಿಲ್ಲ ಅಂತಂದ್ರೂ ಕೂಡ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ತುಂಬ ಒಳ್ಳೆಯದು. ಸ್ನೇಹಿತರೆ, ನೀವೇನಾದರೂ ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಿದ್ದರೆ, ನೈನ್ ಟು ಫೈವ್ ಜಾಬ್ ಏನಾದರೂ ನೀವು ಮಾಡ್ತಾ ಇದ್ದರೆ, ನೀವು ಅರ್ಲಿ ಸ್ಟೇಜ್ಗಳಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ಒಳ್ಳೆಯದು. ಯಾಕಂತಂದರೆ ನೀವು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ರಿಸರ್ಚ್ ಮಾಡಬೇಕಾಗತ್ತೆ, ಅನಾಲಿಸಿಸ್ ಮಾಡಬೇಕಾಗತ್ತೆ, ಟೈಮ್ ಕೊಡಬೇಕಾಗತ್ತೆ. ಅದ್ರ ಜೊತೆ ಜೊತೆಗೆ ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಎಷ್ಟು ವರ್ಷ ಇದನ್ನು ಹೋಲ್ಡ್ ಮಾಡಬೇಕಂತ ನಿಮ್ಗೆ ಅಷ್ಟಾಗಿ ಕ್ಲಾರಿಟಿ ಇರಲ್ಲ. ಆ ಕಾರಣಕ್ಕೋಸ್ಕರ ಅರ್ಲಿ ಸ್ಟೇಜ್ಗಳಲ್ಲಿ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಮಿಸ್ಟೇಕ್ ಬಂದ್ಬಿಟ್ಟು Lack of patience. ಸ್ನೇಹಿತರೆ, ನಾನು ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ ನಾನು ಮಾಡಿದಂಥ ಮೇಜರ್ ಮಿಸ್ಟೇಕ್ ಅಂತಂದರೆ ಪ್ರತಿದಿನ ನನ್ನ ಪೋರ್ಟ್ಫೋಲಿಯೋನ ಚೆಕ್ ಮಾಡ್ತಾ ಇದ್ದೆ. ಪ್ರತಿದಿನ ಪೋರ್ಟ್ಫೋಲಿಯೋ ಚೆಕ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತಂತಂದರೆ, ಕೆಲವೊಂದು ಸಲ ನೀವು ಒಳ್ಳೆ ಸ್ಟಾಕ್ಸಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಕಂಪ್ನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುತ್ತೆ, ಆದರೆ ಯಾವುದೇ ಸ್ಟಾಕ್ನು ಕೂಡ ಇಮಿಡಿಯೇಟ್ ಆಗಿ ಗ್ರೋತ್ ಆಗೋದಿಲ್ಲ. It will take some time. ಯಾಕಂತಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋದು ಸ್ಟಾಕ್ಸಲ್ಲಿ ಸ್ಟಾಕ್ಸಲ್ಲಿ ಅಂತಂದರೆ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ. ಆ ಬಿಸ್ನೆಸ್ ಬೆಳೆಯೋದಕ್ಕೆ, ಗ್ರೋ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ಪ್ರತಿದಿನ ನೀವು ಬೆಳೆದಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ತಾ ಹೋದಾಗ ನಿಮ್ಗೇನಾಗುತ್ತೆ, ನಿಮ್ಮ ಪೇಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಒಳ್ಳೆ ಸ್ಟಾಕ್ಸ್ ಇದ್ರೂ ಕೂಡ ಆ ಸ್ಟಾಕ್ಸನ್ನು ನೀವು ಸೆಲ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಮಿಸ್ಟೇಕ್ಸನ್ನು ನಾನು ಮಾಡಿ ಸುಮಾರು ಕ್ವಾಲಿಟಿ ಸ್ಟಾಕ್ಸ್ಗಳನ್ನು ಅರ್ಲಿ ಸ್ಟೇಜ್ಗಳಲ್ಲೇ ನಾನು ಸೆಲ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಪ್ರತಿದಿನ ನಿಮ್ಮ ಪೋರ್ಟ್ಫೋಲಿಯೋನ ಚೆಕ್ ಮಾಡೋದನ್ನು ಅವಾಯ್ಡ್ ಮಾಡಿ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ನೀವು ವೆಲ್ತ್ ಕ್ರಿಯೇಷನ್ ಮಾಡಬೇಕು ಅಂತಂದರೆ ತಾಳ್ಮೆ ಅನ್ನೋದು ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ. ನಿಮಗೆ ಒಂದು ವರ್ಷದಲ್ಲಿ, ಎರಡು ವರ್ಷದಲ್ಲಿ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾವುದೇ ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮಿನಿಮಮ್ ಒಂದು ಐದು ವರ್ಷ, ಆರು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ನೀವು ಎಷ್ಟು ಲಾಂಗರ್ ಹೊರಿಝನ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆವಾಗ ನಿಮಗೆ ಹೆಚ್ಚು ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆವಾಗ ನಿಮ್ಮ ಇನ್ವೆಸ್ಟ್ಮೆಂಟ್ನಲ್ಲಿ ಪವರ್ ಆಫ್ ಕಂಪೌಂಡಿಂಗ್ ಅನ್ನೋದು ಮ್ಯಾಜಿಕ್ಕನ್ನು ಕ್ರಿಯೇಟ್ ಮಾಡುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದಾಗ ಯಾವೆಲ್ಲ ಮಿಸ್ಟೇಕ್ಸ್ಗಳನ್ನು ನಾನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದೆ. ಸ್ನೇಹಿತರೆ, ಪಾಯಿಂಟ್ಗಳನ್ನು ಸಮರೈಸ್ ಮಾಡೋದಾದರೆ, ಮೊದಲೇದು ಬಂದ್ಬಿಟ್ಟು Trading, ಎರಡನೇದು ಬಂದ್ಬಿಟ್ಟು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳನ್ನು ಅವಾಯ್ಡ್ ಮಾಡಿದ್ದು, ಮೂರನೇದು ಬಂದ್ಬಿಟ್ಟು penny stocks, no idea about fundamentals ಮತ್ತು valuation, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮ್ಯೂಚುವಲ್ ಫಂಡ್ಗಳನ್ನು ಅವಾಯ್ಡ್ ಮಾಡಿದ್ದು. ಲಾಸ್ಟ್ ಒನ್ ಬಂದ್ಬಿಟ್ಟು Lack of patience. ಸ್ನೇಹಿತರೆ, ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದಾಗ ಯಾವೆಲ್ಲ ಮಿಸ್ಟೇಕ್ಸ್ಗಳನ್ನು ನೀವು ಮಾಡಿದ್ದೀರಾ ಅಂತೇಳಿ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Friends, I hope you find this video useful. If you like this video, please to subscribe, please to share with your community. Thank you, thank you so much.